ಸ್ನೇಹಿತರೆ, welcome to my channel. ಸ್ನೇಹಿತರೆ, ಇವತ್ತು ನಾವು ಕೇಸರಿ ಭಾತನ್ನು ಮಾಡೋಣ. ಕೇಸರಿ ಭಾತನ್ನು ತುಂಬ ಸಾಫ್ಟಾಗಿ ಸಂಜೆ ತನಕ, ಅಂದರೆ ಸಂಜೆ ಅಂತಲ್ಲ, ಮರುದಿನದವರೆಗೆ ಕೂಡ ನಾವು ಸಾಫ್ಟಾಗಿ ಹೇಗೆ ಇಟ್ಕೋಬೋದು, ಹೇಗೆ ಮಾಡ್ಬೋದು ಅನ್ನೋದನ್ನು ನೋಡೋಣ. ನೋಡಿ ಸ್ನೇಹಿತರೆ, ನಾನು ಬಾಂಬೆ ರವೆ ತೊಗೊಂಡಿದ್ದೀನಿ. ಇದು ನೋಡಿ ಈ ಥರ ಇರುತ್ತೆ. ಮತ್ತು ಇದರ ಜೊತೆಗೆ ನಾವು ಸ್ವಲ್ಪ ಏಲಕ್ಕಿ, ಗೋಡಂಬಿ, ಹಾಗೆ ತುಪ್ಪ, ಮತ್ತು ನಾವು ಎಸೆನ್ಸನ್ನ ತೊಗೊಂಡಿದ್ದೀವಿ, ಅನಾನಸ್ದು, ಪೈನಾಪಲ್ ಇದು. ಯಾಕಂತ ಹೇಳಿದರೆ ನಾವು ಪೈನಾಪಲ್ ಇಡಿಯಾಗಿದ್ದರೆ ಅದನ್ನು ಕೂಡ ಬಳಸ್ಕೋಬೋದು, ಅದಿಲ್ಲ ಅಂದಾಗ ಇದನ್ನು ತೊಗೊಳ್ಬೋದು. ಮತ್ತು ಕಲರ್ ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೊಳ್ಬೋದು. ನಾವು ಕಲರ್ಗೆ ಕೂಡ ತಗೊಂಡಿದ್ದೇನೆ. ಬನ್ನಿ ಸ್ನೇಹಿತರೆ, ಮಾಡೋಣ. ನಾವು ಇದಕ್ಕೆ ರವೆ ಹಾಕ್ಕೊಂಡು ನಾವು ಇದನ್ನು ಹುರ್ಕೊಳ್ಳೋಣ, ಚೆನ್ನಾಗಿ ಹುರ್ಕೊಳ್ಳೋಣ. ಇದ್ರ ಜೊತೆಗೆ ನಾವು ತುಪ್ಪನ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಫ್ರೈ ಆಗಿದೆ, ಘಮ ಘಮ ಅಂತಿದೆ. ಒಂದು ಸಾಧಾರಣ ಒಂದು ಏಳು ನಿಮಿಷ ಆದರೂ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ತುಪ್ಪನ ಹಾಕೋಣ. ಇದಕ್ಕೆ ನಾವು ಗೋಡಂಬಿ ದ್ರಾಕ್ಷಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಸಪ್ರೇಟ್ ಫ್ರೈ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಹಾಗಾಗಿ ಫ್ರೈ ಮಾಡ್ತಾಯಿದ್ದೀವಿ. ಸ್ನೇಹಿತರೆ ನೋಡಿ, ನಾವು ಇದಕ್ಕೆ ನೀರನ್ನು ಮೇಲಿಂದ ಹಾಕಿ ಮಿಕ್ಸ್ ಮಾಡೋಣ. ಇದು ರೆಡಿ ಮಾಡ್ತಿರೋ ಮಂಗಳೂರಿನವರು ಶುಭ ಅಂತ, ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅವ್ರ ಕೈಲಿ ನಾನು ಇದನ್ನು ಮಾಡಿಸ್ತಾ ಇದ್ದೀನಿ. ಎಷ್ಟು ಟೇಸ್ಟ್ ಮಾಡ್ತಾರೆ, ಇವ್ರ ಕೈಯಿಂದ ನಾನು ತಿಂದಿದ್ದೀನಿ, ಹಾಗಾಗಿ ನಾನು ನಿಮಗೆಲ್ಲ ತೋರಿಸೋಣ ಅಂತೇಳಿ ಮಾಡ್ತಿದ್ದೀವಿ. ಸ್ನೇಹಿತರೆ, ನಾವು ರವೆನ ನಾವು ತಗೊಂಡಿದ್ದು, ಅದರಿಂದ ನಾವು ಡಬಲ್ ಅಲ್ಲ, ಸ್ವಲ್ಪ ಜಾಸ್ತಿ, ಅಂದರೆ ಈಗ ಒಂದು ಲೋಟಕ್ಕೆ ಎರಡೂವರೆ ಲೋಟದಷ್ಟು ನೀರನ್ನು ನಾವು ತಗೊಳ್ಬೇಕಾಗುತ್ತೆ. ಹಾಗೆ ತಗೊಂಡಾಗ ಅದು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾವೀಗ ಸ್ವಲ್ಪ ಕಲರನ್ನು ಕೂಡ ಇದಕ್ಕೆ ಹಾಕೋಣ. ಇದು ಫ್ಲೇವರ್ ಬಂದು ಅನಾನಸ್ ಇದೆ, ಅದನ್ನು ಹಾಕೋಣ. ಒಂದು ಒಂದು ಎರಡು ಸ್ಪೂನಷ್ಟು ಹಾಕೋಣ ಸ್ನೇಹಿತರೆ. ಸ್ನೇಹಿತರೆ, ನಾವು ಇದಕ್ಕೆ ಸಕ್ಕರೆನ ತಗೊಳ್ಳೋಣ. ಇದು ಒಂದು ಲೋಟಕ್ಕೆ ನಾವು ಒಂದೂವರೆ ಲೋಟ ಸಕ್ಕರೆ ಹಾಗೆ ತಗೊಳ್ಬೇಕು. ಆ ಥರ ಮೆಜರ್ಮೆಂಟನ್ನು ತಗೊಂಡಾಗ ಇದ್ರ ಸಿಹಿ ಚೆನ್ನಾಗಿ ಆಗುತ್ತೆ. ಉಪ್ಪನ್ನು ಹಾಕೋಣ. ಅದು ಉಪ್ಪು ಹಾಕೋದ್ರಿಂದ ರುಚಿ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಈಗ ನಾವು ಇದಕ್ಕೆ ಏಲಕ್ಕಿ ಪೌಡ್ರನ್ನು ಕೂಡ ಹಾಕೋಣ. ಅದು ಪರಿಮಳ ಬರಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ತಯಾರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಮೇಲೆ ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು, ತಯಾರಾಗೋಗುತ್ತೆ. ತಯಾರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾವೀಗ ಸ್ವಲ್ಪ ಟೇಸ್ಟ್ ಮಾಡಿ ನೋಡೋಣ. ಹ್ಞೂ, ತುಂಬ ಚೆನ್ನಾಗಿದೆ. ಬಾಯಲ್ಲಿ ಇಟ್ಟರೆ ಕರಗೋಗುತ್ತೆ. ನಿಜವಾಗ್ಲೂ ಶುಭ ಅವ್ರಿಗೆ thanks ಹೇಳಬೇಕು, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗಿದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.